ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಹಬ್ಬದ ವಿಡಿಯೋ ಅಂತಲೇ ಹೇಳ್ಬೋದು. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಸಹಿತ ಈ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಹಿತ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ನನಗೆ ಚೆನ್ನಾಗಿರೋ ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡ್ಬೋದು. ಮತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿಗೂ ಸಹಿತ ನಿಮ್ಮ ಆಶೀರ್ವಾದ ಎಲ್ಲದೂ ಸಹಿತ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ಬನ್ನಿ ಫ್ರೆಂಡ್ಸ್, ಇವತ್ತಿನ ಹಬ್ಬದಲ್ಲಿ ಏನೆಲ್ಲ ಮಾಡ್ತೀವಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ತುಂಬ ಸಿಂಪಲಾಗಿ ಮಾಡ್ತೀವಿ, ಜಾಸ್ತಿ ಏನು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಬ್ಯಾಂಗ್ಳೂರಲ್ಲಿರೋದ್ರಿಂದ ಸಿಂಪಲಾಗಿ ಮಾಡ್ತೀವಿ. ಹೇಗೆ ಮಾಡ್ತೀವಿ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ನಮ್ಮ ಮನೆಗೆ ಒಬ್ಬರು ಬಂದಿದ್ದಾರೆ, ಯಾರು ಅಂತಲೂ ಸಹಿತ ಹೇಳ್ತೀನಿ. ಇಲ್ಲಿ ನೋಡ್ತಿರ್ಬೋದು, ಆಲ್ರೆಡಿ ನಾವು ಅಡುಗೆ ಮಾಡೋದಕ್ಕೆ ಎಲ್ಲ ಶುರು ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ಫಸ್ಟು ವಡೆಗೆ ರುಬ್ಕೊಳ್ಳೋದಕ್ಕೆ ಅಂತ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವು ಅದೆಲ್ಲದೂ ಸಹಿತ ರುಬ್ಕೊಳ್ಳೋದಕ್ಕೆ ಅಂತ ಕಟ್ ಮಾಡಿಕೊಟ್ಟಿದ್ದಾರೆ. ಇವ್ರು ಯಾರು ಅಂತಲೂ ಸಹಿತ ಆಲ್ಮೋಸ್ಟು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ. ಇವಾಗ ನೋಡಿ ನನ್ನ ಹಸ್ಬೆಂಡ್ ಏನು ಮಾಡ್ತಿದ್ದಾರೆ ಅಂತ. ಆರಾಮಾಗಿ ಕುತ್ಕೊಂಡವರು ಕಿವಿ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಅವರು ಸಹಿತ ಇವಾಗ ಡ್ಯೂಟಿಗೆ ಹೋಗಿ ಬಂದರು, ಅದಕ್ಕೋಸ್ಕರನೇ ಆರಾಮಾಗಿ ಕುತ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಇವ್ರು ಬಂದುಬಿಟ್ಟು ನಮ್ಮ ಅಕ್ಕ, ನಮ್ಮ ಸ್ವಂತ ಅಕ್ಕ ಅಂತಲೇ ಹೇಳ್ಬೋದು. ನೋಡ್ಬೋದು, ನನ್ನ ಫೇಸು ನಮ್ಮ ಅಕ್ಕ ಫೇಸು ಸೇಮ್ ಸ್ವಲ್ಪ ಸ್ವಲ್ಪ ಒಂದೇ ಥರನೇ ಇದೆ ಅಂತಲೇ ಹೇಳ್ಬೋದು. ನಮ್ಮ ಅಕ್ಕನೂ ಸಹಿತ ಬಂದಿದ್ದಾರೆ, ಇಲ್ಲೇ ಇದ್ದರು ಅಲ್ವಾ, ಎಷ್ಟೋ ದಿನ ಆಗಿತ್ತು. ಸ್ವಲ್ಪ ದೂರನೇ ಇರೋದು, ಹತ್ರನೇ ಇರೋದು, ಒಂದು ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ. ಆದರೂ ಸಹಿತ ಬರೋದಕ್ಕಾಗೋದಿಲ್ಲ, ಅವ್ರದ್ದು ಸ್ವಂತ ಗಾರ್ಮೆಂಟ್ಸ್ ಇರೋದ್ರಿಂದ ಅವ್ರಿಗೆ ಬರೋದಕ್ಕಾಗೋದಿಲ್ಲ. ಇವತ್ತಿನ ಅಪರೂಪಕ್ಕೆ ಫ್ಯಾಕ್ಟ್ರಿಯಲ್ಲಿ ರಜೆ ಕೊಟ್ಟಿದ್ದೀವಿ ಅಂತ ಬಂದಿದ್ದಾರೆ. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗ ಕೌಶಿಕು ಸಹಿತ ಬಂದಿದ್ದಾರೆ. ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಹೊಸ್ದಾಗಿ ಏನಾದ್ರು ನೋಡ್ತಾ ಇದ್ದರೆ ಗೊತ್ತಿರೋದಿಲ್ಲ. ನನ್ನ ಹತ್ರನೂ ಸಹಿತ ಇದೇ ಥರದ್ದು ಡ್ರೆಸ್ ಇದೆ. ನಾನು ಆರ್ಡ್ರ್ ಮಾಡಿದ್ದೆ ಮೀಶೋಯಿಂದ, ತುಂಬ ಚೆನ್ನಾಗಿದೆ. ನನಗೂ ಗೊತ್ತಿಲ್ಲ ನಾನು ತಗೊಂಡಿರೋದು, ನಮ್ಮ ಅಕ್ಕಂಗೂ ಗೊತ್ತಿಲ್ಲ, ನಮ್ಮ ಅಕ್ಕನೂ ಸಹಿತ ತೊಗೊಂಡಿದ್ದಾಳೆ. ನಾನೊಂದು ಸರಿ ಇದು ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋಗಿದ್ದೆ, ಆವಾಗ ನಮ್ಮ ಅಕ್ಕ ಮನೆಗೆ ಹೋಗಿದ್ದೆ ಅಲ್ವಾ, ನನ್ನ ಹತ್ರನೂ ಡ್ರೆಸ್ ಇದೆ ಅಂತ ಹೇಳ್ತಾ ಇದ್ಲು. ಇಬ್ಬರು ಸಹಿತ ಆಕಸ್ಮಿಕವಾಗಿ ಒಂದೇ ಥರ ಡ್ರೆಸ್ಸನ್ನು ತೊಗೊಂಡಿದ್ದೀವಿ. ಯಾವಾಗಲಾದ್ರು ಒಂದೇ ಥರ ಡ್ರೆಸ್ ಹಾಕ್ಕೊಂಡು ಒಂದು ಫೋಟೋ ತೆಕ್ಕೋಬೇಕು ಫ್ರೆಂಡ್ಸ್. ಇವತ್ತಂತೂ ಸ್ವಲ್ಪ ಬೇಗನೆ ಕೆಲಸ ಮಾಡಬೇಕು, ಆಲ್ಮೋಸ್ಟು ಮಧ್ಯಾಹ್ನ ಆಗ್ತಾ ಬರ್ತಾ ಇದೆ, ಅದಕ್ಕೋಸ್ಕರನೇ ಬೇಗನೆ ಕೆಲಸ ಮಾಡಬೇಕು ಅಂತ ಎಲ್ಲ ಕೆಲಸನೂ ಸಹಿತ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಗೆಣಸನ್ನು ಸಹಿತ ರಂಗ ತಂದಿದ್ದ, 1 kg ಅಷ್ಟು ತಂದಿದ್ದ ಗೆಣಸ, ಅದನ್ನೇ ಸಾಕಾಗುತ್ತೆ ಅಂತ ಜಾಸ್ತಿ ಏನು ತಿನ್ನೋದಿಲ್ಲ ಅಲ್ವಾ. 1 kg ನಾನೇನು ತಿನ್ನೋ ಹಾಗಿಲ್ಲ ಫ್ರೆಂಡ್ಸ್. ಜಾಸ್ತಿ ಗೆಣಸು ಕಬ್ಬಂತೂ ತಿನ್ನೋ ಹಾಗೆ ಇಲ್ಲ, ಅದಕ್ಕೋಸ್ಕರನೇ ಎಲ್ಲದೂ ಸಹಿತ ಸ್ವಲ್ಪ ಸ್ವಲ್ಪನೇ ಮಕ್ಳಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ತೊಗೊಂಬಂದಿದ್ದಾರೆ. ಇವಾಗ ಇದೆಲ್ಲನೂ ಸಹಿತ ಬೇಯೋದಕ್ಕೆ ಹಾಕಬೇಕಾಗುತ್ತೆ. ಸಂಕ್ರಾಂತಿ ಹಬ್ಬ ಅಂದರೆ ಗೆಣಸು, ಕಡಲೆಕಾಯಿ ಮತ್ತು ಇದು ಅವರೆಕಾಳು ಬೇಯಿಸಿ ತಿನ್ನೋದೇ ಮಜಾ ಬೇರೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರನೇ.
ಇಲ್ಲಿ ನಾನು ಗೆಣಸನ್ನ ಬೇಯೋದಕ್ಕೆ ಅಂತ ಇಡ್ತಾ ಇದ್ದೀನಿ. ನಾನೇನು ಇವತ್ತು ಕೆಲಸನೇ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ನಮ್ಮ ಅಕ್ಕ ಬಂದರೆ ಸಾಕು, ಎಲ್ಲ ಅಡುಗೆನೂ ಸಹಿತ ಅವಳೇ ಮಾಡಿಬಿಡ್ತಾಳೆ. ಎಷ್ಟೇ ಕೆಲಸ ಇದ್ದರೂ ಸಹಿತ ಅವಳೇ ಪ್ರತಿಯೊಂದು ಕೆಲಸನೂ ಸಹಿತ ಮಾಡ್ತಾ ಇದ್ದಾಳೆ. ಇವತ್ತು ಏನೇ ಮಾಡ್ತಾಳೆ ಅಂತ ಹಾಗೆ ತೋರಿಸ್ತಾ ಇದ್ದೀನಿ. ನನಗೂ ಸ್ವಲ್ಪ ಸ್ವಲ್ಪ ಅವಾಗವಾಗ ಸುಸ್ತಾಗ್ತಾ ಇರುತ್ತೆ, ಆದರೂ ಕೆಲಸ ಮಾಡ್ತೀನಿ. ನಾನು ಸ್ವಲ್ಪ ಸ್ವಲ್ಪನೇ ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡು ಕಟ್ ಮಾಡ್ತಾ ಇದ್ದಾರೆ. ಮಧ್ಯಕ್ಕೆ ಕಟ್ ಮಾಡಿದರೆ ಒಳಗಡೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾ ಇದ್ರು. ಒಳಗಡೆ ಒಂದೊಂದು ಹುಳ ಇರುತ್ತೆ, ನೋಡ್ಕೋಬೇಕು ಅಂತ ಅದಕ್ಕೆ ಮಧ್ಯೆ ಮಧ್ಯೆ ಕಟ್ ಮಾಡಿ ನೋಡ್ತಾಯಿದ್ರು. ಚೆನ್ನಾಗಿತ್ತು ಗೆಣಸು ಮಾತ್ರ, ತುಂಬ ಚೆನ್ನಾಗಿತ್ತು. ನಾನಾದರೆ ಜಾಸ್ತಿ ತಿನ್ನೋ ಹಾಗಿಲ್ಲ ಅಷ್ಟೇ. ಇಲ್ಲಿ ಕಡಲೆಬೇಳೆ ನೆನೆ ಹಾಕಿದ್ದೀವಿ ಫ್ರೆಂಡ್ಸ್. ಕಡಲೆಬೇಳೆ ಬಂದು ವಡೆ ಮಾಡೋದಕ್ಕೆ ಅಂತ. ವಡೆ ತಿಂದು ಎಷ್ಟೋ ದಿನ ಆಗಿತ್ತು, ಅದಕ್ಕೋಸ್ಕರನೇ ವಡೆ ಮಾಡೋದಕ್ಕೆ ಅಂತ ಇಲ್ಲಿ ಇದು ಮಾಡ್ತಾಯಿದ್ದೀವಿ. ಆವಾಗಲೇ ನಾನು ರುಬ್ಬೋದಕ್ಕೆ ಇಟ್ಕೊಂಡಿದ್ದೆ ಅಲ್ವಾ ಮಿಕ್ಸಿ ಜಾರಲ್ಲಿ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಅದೆಲ್ಲನೂ ಸಹಿತ, ಶುಂಠಿ, ಮೇನ್ ಶುಂಠಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಅದಕ್ಕೋಸ್ಕರನೇ ಇದೆಲ್ಲ ರುಬ್ಬಿ ಹಾಕ್ಕೊಂಡಿದ್ದಾಳೆ ಮಸಾಲೆನೆಲ್ಲ ನಮ್ಮಕ್ಕ. ಇಲ್ಲಿ ಅವರೆಕಾಳು ನೋಡ್ತಿರ್ಬೋದು, ಆಲ್ರೆಡಿ ಬೇಯಿಸಿ ಎಲ್ಲ ಇದು ಮಾಡಿದ್ದೀವಿ. ಹಾಗೆ ನಿಮಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ, ಯಾಕೆ ಅಂತಂದರೆ ಬೋರ್ ಆಗಬಾರ್ದು ಅಲ್ವಾ ವಿಡಿಯೋದಲ್ಲಿ, ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪನೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಫುಲ್ಲು ಡೀಪಾಗಿ ಏನು ಅಡುಗೆ ಮಾಡೋದೆಲ್ಲ ತೋರ್ಸೋದಕ್ಕೆ ಹೋಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಅವರೆಕಾಯಿ ಮಾತ್ರ ತುಂಬ ಚೆನ್ನಾಗಿತ್ತು, ಇಲ್ಲೇ ತೊಗೊಂಡಿದ್ದೆ ಫ್ರೆಂಡ್ಸ್. ಊರಿಂದ ಯಾರೂ ಹೋಗಿಲ್ಲ, ಏನೂ ಇಲ್ಲ, ಅದಕ್ಕೋಸ್ಕರನೇ ಇಲ್ಲಿ ನಾವು ಇಲ್ಲಿಂದಲೇ ತೊಗೊಂಬಂದ್ವಿ. ಕಡಲೆಕಾಯಿನೂ ಅಷ್ಟೇ ಇಲ್ಲೇ ತೊಗೊಂಬಂದ್ವಿ. ದಪ್ಪ ದಪ್ಪ ಇದೆ ಕಡಲೆಕಾಯಿ, ಆದರೆ ಟೇಸ್ಟ್ ಇರಲಿಲ್ಲ. ಸುಮ್ಮನೆ ದಪ್ಪ ಕಡಲೆ ಬೀಜ ಇರುತ್ತೆ, ನಾಟಿ ಏನಿರಲಿಲ್ಲ, ಚೆನ್ನಾಗಿರಲಿಲ್ಲ, ಆದರೆ ಟೇಸ್ಟ್ ಇರಲಿಲ್ಲ. ಅದು ಸಹಿತ ಬೇಯಿಸಿಕ್ಕಿದ್ದೀವಿ. ಇನ್ನು ಪೂಜೆ ಎಲ್ಲ ಮಾಡಬೇಕು. ಪೂಜೆ ಎಲ್ಲ ನಮ್ಮಮ್ಮ ಮಾಡ್ಕೊಳ್ತಾರೆ. ಇಲ್ಲಿ ನಮ್ಮ ಅಕ್ಕ ಅಡುಗೆ ಮಾಡ್ತಾಯಿದ್ದಾರೆ. ನಾನು ಹಾಗೆ ಒಂದು ವಿಡಿಯೋನ, ಇದು ನಮ್ಮ ಅಕ್ಕಗೆ ಗೊತ್ತಿಲ್ಲ ನಾನು ವಿಡಿಯೋ ಶೂಟ್ ಮಾಡ್ತಿದ್ದೀನಿ ಅಂತ, ಹಾಗೆ ಒಂದು ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಇದು ಪಾಯಸ ಇದು ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಆ ಪೊಂಗಲ್, ಸಿಹಿ ಪೊಂಗಲ್ ಮಾಡ್ತಾಯಿದ್ದಾಳೆ. ಸಿಹಿ ಪೊಂಗಲ್ಲು ಸಂಕ್ರಾಂತಿ ಹಬ್ಬಕ್ಕೂ ಸಹಿತ ಮಾಡ್ತಾರಲ್ವ, ಅದಕ್ಕೋಸ್ಕರನೇ ಸಿಹಿ ಪೊಂಗಲ್ಲು ಸಹಿತ ಮಾಡ್ತಾಯಿದ್ದಾಳೆ ನಮ್ಮಕ್ಕ. ವಡೆ ಲಾಸ್ಟಿಗೆ ಮಾಡ್ಕೊಳ್ಳೋಣ ಅಂತ ಫಸ್ಟು ಸಾಂಬಾರು, ಸಿಹಿ ಪೊಂಗಲ್ಲು, ಮಾಮೂಲಿ ಅನ್ನ ಸಾಂಬಾರು ಏನೇನಿರುತ್ತೆ ಅದೆಲ್ಲ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ಇದೆಲ್ಲನೂ ಸಹಿತ ನಮ್ಮಕ್ಕ ಬೇಗನೆ ಮಾಡ್ತಾಯಿದ್ದಾಳೆ. ಒಂದು 12 ಗಂಟೆ ಹಂಗೆ ಬಂದಿದ್ದು, ಬೇಗನೆ ಅಡುಗೆ ಕೆಲಸ ಎಲ್ಲ ಬೇಗ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಫಾಸ್ಟಾಗಿ ಮಾಡ್ತಾರೆ ನಮ್ಮಕ್ಕ. ಮಾಡಿ ಮಾಡಿ ರೂಢಿ ಆಗೈತಲ್ವ, ಅದಕ್ಕೋಸ್ಕರನೇ ಎಲ್ಲ ಕೆಲಸನೂ ಸಹಿತ ಬೇಗನೆ ಮಾಡ್ತಾರೆ. ಇವಾಗ ನೋಡ್ತಿರ್ಬೋದು ಸಿಹಿ ಪೊಂಗಲು ಸಹಿತ ಚೆನ್ನಾಗಿ ಇತ್ತು ಮಾತ್ರ. ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದು ಅಲ್ವಾ, ಸಖತ್ತಾಗಿತ್ತು ಮಾತ್ರ. ಪ್ಲೇಟ್ ಓಪನ್ ಮಾಡಿದ ತಕ್ಷಣ ತುಂಬ ಚೆನ್ನಾಗಿತ್ತು ಮಾತ್ರ. ಬಿಸಿ ಬಿಸಿದೇ ತಿನ್ನಬೇಕು. ನನಗಂತೂ ಸಿಹಿ ಪೊಂಗಲು ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ ತಿಂದರೆ ಒಂಥರ ಗಟ್ಟಿಯಾಗಿರುತ್ತೆ ಅಲ್ವಾ. ಹಾಂ, ಇದು ನೋಡಿ ಪರ್ಫೆಕ್ಟಾಗಿ ಸಿಹಿ ಪೊಂಗಲು ರೆಡಿಯಾಗಿದೆ. ಸಕ್ಕರೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ನಾವು ಬೆಲ್ಲನೇ ಹಾಕಿದ್ವಿ. ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಹಾಕಿ, ಏಲಕ್ಕಿನೆಲ್ಲ ಹಾಕಿ, ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹುರ್ದು ಹಾಕಿದ್ರು, ಚೆನ್ನಾಗಿತ್ತು. ಕಾಯಿ ತುರ್ದು ಲಾಸ್ಟಿಗೆ ಹಾಕಿದರೆ ಇನ್ನೂ ಮಜಾ ಸಖತ್ತಾಗಿರುತ್ತೆ. ಕಾಯಿನೂ ಸಹಿತ ತುರಿದು ಹಾಕಿದ್ದೀವಿ.
ಫ್ಲೇವರ್ ಮಾತ್ರ ಸಖತ್ತಾಗಿತ್ತು. ನಮ್ಮ ಯಶುಗೆ ಇದನ್ನೇ ತಿನ್ನಿಸ್ಬೇಕು. ಅವಳಿಗೆ ಅನ್ನ ಸಾಂಬಾರು ಇತ್ತೀಚೆಗೆ ಅನ್ನ ಸಾಂಬಾರು ಖಾರ ಖಾರ ಅಂತ ಇದು ಮಾಡ್ತಿರ್ತಾಳೆ. ಅದಕ್ಕೆ ಪೂಜೆ ಎಲ್ಲ ಆದಮೇಲೆ ಸಿಹಿ ಪೊಂಗಲ್ ಮಾಡೋಣ ಅಂತ ಇಲ್ಲಿ ಬಂದು ಅನ್ನ ಸಾಂಬಾರಿಗೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ವಡೆ ಮಾಡೋದಕ್ಕೆ ಅಂತ ರುಬ್ಕೊಳ್ತಾ ಇದ್ದಾಳೆ ನಮ್ಮಕ್ಕ. ಅದೇ ವಡೆ ಮಾಡೋದಕ್ಕೆ ರುಬ್ಕೊಂಡ್ರೆ ಬೇಗನೆ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಪೂಜೆ ಮಾಡ್ಬೋದಲ್ವ ಅಂತ ವಡೆನೂ ಸಹಿತ ಮಾಡ್ಕೊಳ್ತಾ ಇದ್ದಾರೆ. ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಈರುಳ್ಳಿನೂ ಸಹಿತ ಕಟ್ ಮಾಡ್ತಿದ್ದಾರೆ, ನೋಡಿರ್ಬೋದು. ಕಟ್ ಮಾಡಿ ಇಟ್ಟಿದ್ದಾಳೆ ಆಲ್ರೆಡಿ. ನೋಡಿ, ಈರುಳ್ಳಿನೂ ಸಹಿತ ಕಟ್, ಮೇಯ್ನ್ ಈರುಳ್ಳಿ ಜಾಸ್ತಿ ಇದ್ದಷ್ಟು ವಡೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈರುಳ್ಳಿನ ಒಂದು 8ರಿಂದ 9 ಕೊಟ್ಟಿದ್ದೆ, ಅಷ್ಟನ್ನು ಸಹಿತ ಈರುಳ್ಳಿ ಕಟ್ ಮಾಡಿದ್ದಾರೆ. ಗೆಣಸು ಸಹಿತ ಆಲ್ರೆಡಿ ರೆಡಿಯಾಗಿದೆ. ವಾವ್, ನೋಡ್ತಿದ್ರೆ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಇನ್ನೂ ಪೂಜೆ ಆಗಿಲ್ಲ, ಅದಕ್ಕೋಸ್ಕರನೇ ಎಲ್ಲನೂ ಸಹಿತ ಹಾಗೆ ಮೇಲೆ ಮೇಲೆ ಎತ್ತಿಟ್ಟಿದ್ದೀವಿ. ಗೆಣಸು ತುಂಬ ಚೆನ್ನಾಗಿದೆ. ಓಕೆ ಬನ್ನಿ ಫ್ರೆಂಡ್ಸ್, ಇಲ್ಲಿ ನಮ್ಮಮ್ಮ ಪೂಜೆ ಮಾಡೋದಕ್ಕೆ ಎಲ್ಲನೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆಲ್ರೆಡಿ ಹೂವೆಲ್ಲ ನಾನೇ ಮಡಿಸ್ಕೊಟ್ಟಿದ್ದೆ, ತುಂಬ ಲೇಟಾಗುತ್ತೆ ಅಂತ ಇಬ್ಬರು ಸಹಿತ ರೆಡಿ ಮಾಡ್ಕೊಂಡಿದ್ವಿ. ಹಾಗೆ ಸಿಂಪಲಾಗಿ ಮಾಡ್ತೀವಿ ಫ್ರೆಂಡ್ಸ್, ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಇಲ್ಲಿ ರೂಮಲ್ಲಿ ಮಕ್ಕಳೆಲ್ಲ ನೋಡ್ತಿರ್ಬೋದು. ನಮ್ಮ ಅಕ್ಕನ ಮಗ ಫಸ್ಟ್ ಕೌಶಿಕ್ ಅವನು ಸಹಿತ ಬಂದಿದ್ದಾನೆ. ನಮ್ಮ ಯಶು ನೋಡ್ತಿರ್ಬೋದು, ಹಳೆ ಬಟ್ಟೆ ಇನ್ನೂ ಹಾಕ್ಕೊಂಡಿದ್ದಾಳೆ. ಇದೇನು ಹಳೇದೆಲ್ಲ ಮಾಮೂಲಿ ಮನೆ ಹತ್ರ ಹಾಕ್ಕೊಳ್ತೀವಿ ನೋಡಿ, ಅದೇ ಬಟ್ಟೆ ಹಾಕ್ಕೊಂಡಿದ್ದಾಳೆ. ಆಮೇಲೆ ಮತ್ತೆ ಹೊಸದು ಹಾಕೋಣ ಅಂತ ಅವಳಿಗೆ ಇನ್ನೂ ಮನಗಿಲ್ಲಲ್ವ, ಮನಗಿದ್ದು ಎದ್ದೊಳ್ಳಿ ಆಮೇಲೆ ಹಾಕಿದ್ರಾಯ್ತು ಅಂತ ಹಾಗೆ ಬಿಟ್ಟಿದ್ದೀನಿ. ಪೂಜೆನೂ ಸಹಿತ ಮಾಡಿದ್ದಾಯಿತು ಫ್ರೆಂಡ್ಸ್. ಆ ಪೂಜೆ ನೋಡ್ತಿರ್ಬೋದು, ನಮ್ಮಮ್ಮ ಮಾಡ್ತಾಯಿದ್ದಾರೆ ಇವಾಗ. ಈ ರೀತಿಯಾಗಿ ಪೂಜೆ ಮಾಡಿದ್ದೀವಿ, ಬೇಗನೆ ಮಾಡಿದ್ದೀವಿ. ನಾವೇನೇನು ಅಡುಗೆ ಮಾಡಿದ್ವಿ ನೋಡಿ, ಅದೆಲ್ಲನೂ ಸಹಿತ ಇಟ್ಟಿದ್ದೀವಿ. ಎಳ್ಳು ಬೆಲ್ಲನೂ ಸಹಿತ ಇಟ್ಟಿದ್ದೀವಿ. ಕಬ್ಬು ತುಂಬ ಸಿಂಪಲ್ ಅಂದರೆ ಸಿಂಪಲಾಗಿ ಮಾಡಿದ್ದೀವಿ ಫ್ರೆಂಡ್ಸ್. ವರ್ಷ ವರ್ಷವೂ ಸಹಿತ ನಾವು ಇದೇ ರೀತಿ ಮಾಡೋದು, ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ, ತುಂಬ ಸಿಂಪಲ್ಲಾಗೆ ಮಾಡ್ತೀವಿ. ಆದರೆ ತುಂಬ ಅಚ್ಚುಕಟ್ಟಾಗೆ ತುಂಬ ಚೆನ್ನಾಗಿ ಮಾಡ್ತೀವಿ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಎಲ್ಲನೂ ಸಹಿತ ಇಟ್ಟಿದ್ದೀವಿ. ಒಬ್ಬೊಬ್ಬರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಕಬ್ಬು ದೊಡ್ಡ ದೊಡ್ಡ ಕಬ್ಬೆಲ್ಲ ನಿಲ್ಲಿಸ್ಬಿಟ್ಟು ಅದರೊಳಗೆ ಎಳ್ಳು ಬೆಲ್ಲ ಇಟ್ಬಿಟ್ಟು ಅದೆಲ್ಲ ಪೂಜೆ ಮಾಡ್ತಾರೆ. ಒಬ್ಬೊಬ್ರು ಸಂಪ್ರದಾಯ ಹಂಗೆ ಮಾಡ್ತಾರೆ. ನಾವೇನು ತುಂಬ ಸಿಂಪಲ್ಲಾಗಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀವಿ. ನೀವು ಯಾವ ರೀತಿ ಹಬ್ಬ ಆಚರಣೆ ಮಾಡಿರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಎಲ್ರಿಗೂ ಸಹಿತ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನಗೂ ಒಳ್ಳೆಯದಾಗಲಿ. ನನಗೆ ಇನ್ನೂ ಸ್ವಲ್ಪ ದಿನ ಕಳೆದ್ರೆ ಡೆಲಿವರಿ ಆಗುತ್ತೆ, ಆಮೇಲೆ ಹಬ್ಬ ಮಾಡೋದಕ್ಕಾಗುತ್ತೆ ಏನೋ ಗೊತ್ತಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್. ಮುಂಚೆ ಒಂದು 3 ತಿಂಗಳು ಆಗೋ ಗಂಟ ನನಗೆ ಸ್ವಲ್ಪ ಸುಸ್ತಾಗ್ತಾಯಿತ್ತು, ಇವಾಗಲೂ ಸುಸ್ತಾಗುತ್ತೆ. ಆದರೆ ಮುಂಚೆಗಿನ್ನ ಹೋಲಿಸ್ಕೊಂಡ್ರೆ ಇವಾಗ ಪರವಾಗಿಲ್ಲ ಅಂತ ಅನ್ನಿಸ್ತು. ಎಷ್ಟು ತಿಂಗಳು ಅಂತ ಒಬ್ಬರು ಕೇಳ್ತಾ ಇರ್ತೀರ. ನನಗೆ 4 ತಿಂಗಳು ತುಂಬಿ ಆಲ್ರೆಡಿ 5ನೇ ತಿಂಗಳಿಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ಡ್ರೆಸ್ಸು ತುಂಬ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಮೀಶೋದಿಂದ ತೊಗೊಂಬಂದಿದ್ದು ತುಂಬ ಚೆನ್ನಾಗಿದೆ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಅಕ್ಕ ಹಾಕೊಂಡಿದ್ದಕ್ಕೂ ಸಹಿತ ಚೆನ್ನಾಗಿದೆ. ಇಬ್ಬರಿಗೂ ಸಹಿತ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವಾಗಲಾದ್ರು ಇಬ್ಬರು ಒಟ್ಟಿಗೆ ಹಾಕ್ಕೊಂಡು ಒಂದು ಫೋಟೋ ತೆಕ್ಕೋಬೇಕು. ಇವತ್ತು ಫೋಟೋನೂ ಸಹಿತ ತೆಗಿಯೋದಕ್ಕಾಗಲ್ಲ, ಫೋಟೋ ತೆಕ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ನಾನೇ ಮರ್ತ್ಕೊಂಡ್ಬಿಟ್ಟೆ. ಮತ್ತು ಫೋಟೋನೂ ಸಹಿತ ತೆಗಿಯೋದಕ್ಕೆ ಆಗಲಿಲ್ಲ.
ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಫೈನಲಾಗಿ ಪೂಜೆನೂ ಸಹಿತ ಆಯಿತು. ನನಗೆ ಹೊಟ್ಟೆ ಹಸಿತಿತ್ತು, ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ಬಿಟ್ಟೆ ನಾನು. ಸ್ವೀಟ್ ಏನು ಜಾಸ್ತಿ ತಿನ್ನೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ಪೊಂಗಲ್ ತಿಂದ್ಬಿಟ್ಟು ಆಮೇಲೆ ನಾನು ಊಟನ ಮಾಡಿಕೊಂಡೆ. ಊಟ ಎಲ್ರದ್ದು ಸಹಿತ ಆಯಿತು. ಊಟ ಎಲ್ರದ್ದು ಆದ ನಂತರ ಇಲ್ಲಿ ನೋಡ್ತಿರ್ಬೋದು, ನಮ್ಮ ಯಶಿಕಾಗೆ ಕಬ್ಬು ಬೇಕಂತೆ, ಅದಕ್ಕೋಸ್ಕರನೇ ಕಬ್ಬನ್ನು ಕಟ್ ಮಾಡ್ಕೊಳ್ತಾ ಇದ್ದಾರೆ. ರಂಗ ಕಟ್ ಮಾಡ್ಕೊಳ್ತಿದ್ದಾನೆ. ಅವನೇನು ಹಬ್ಬಕ್ಕೆ ಅಂತ ಬಟ್ಟೆಯನ್ನು ಹಾಕ್ಕೊಂಡಿದ್ದ ಫ್ರೆಂಡ್ಸ್. ಹಾಗೆ ಅವನು ಒಂದು ಟೀ ಶರ್ಟು ಒಂದು ಚಡ್ಡಿನ ಹಾಕ್ಕೊಂಡಿದ್ದಾನೆ. ಹೇಳ್ದೆ ಒಂದು ಹೊಸ ಶರ್ಟಾರು ಹಾಕೋ ಇದ್ದಾವೆ ಅಂತ, ಆದರೆ ಹಾಕೊಳ್ಳೋದಿಲ್ಲ ಅವರು. ಜಾಸ್ತಿ ಈ ರೀತಿ ಎಲ್ಲ ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ಗ್ರ್ಯಾಂಡಾಗಿ ರೆಡಿ ಆಗಬೇಕು, ಹಬ್ಬ ಬಂತು ಆ ರೀತಿ ಎಲ್ಲ ಇಲ್ಲ. ಹೇಗೆ ಅವ್ರಿಗೇನು ಬರುತ್ತೋ ಇಷ್ಟ ಆಗುತ್ತೋ ಅದನ್ನೇ ಹಾಕೊಂಡ್ಬಿಡ್ತಾರೆ. ಮತ್ತು ಸೆಕೆ ಆಗುತ್ತೆ ಅವ್ರಿಗೆ ಜಾಸ್ತಿ, ಅದಕ್ಕೋಸ್ಕರನೇ ಒಂದು ಟೀ ಶರ್ಟು ಒಂದು ಚಡ್ಡಿನ ಹಾಕ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಯಶಿಗೂ ಸಹಿತ ಒಂದು ಸಿಂಪಲಾಗಿರೋ ಬಟ್ಟೆನ ಹಾಕಿದ್ದೀನಿ ಫ್ರೆಂಡ್ಸ್. ಆ ಸಿಂಪಲ್ ಕಾಟನ್ ಫ್ರಾಕ್ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅವಳಿಗೆ ಇಚ್ಚಿಂಗ್ನೆಸ್ ಆಗ್ತಾ ಕಡಿತಾ ಇರುತ್ತೆ ಮೈಯೆಲ್ಲ. ಒಂಥರ ಜಾಸ್ತಿ ಗ್ರ್ಯಾಂಡಾಗಿರೋ ಬಟ್ಟೆ ಹಾಕ್ಬಿಟ್ರೆ ಅವಳು ಹಾಕಿಸ್ಕೊಳ್ಳೋದೇ ಇಲ್ಲ. ಅದಕ್ಕೆ ಅವಳು ಅಳ್ತಾಳಲ್ಲ, ಈಗ ಬೇರೆ ಸ್ವಲ್ಪ ಹುಷಾರಿಲ್ಲ ಅಂತ ಅಳ್ತಾಳಲ್ಲ ಅಂತ ನಾನು ತುಂಬ ಸಿಂಪಲಾಗಿರೋ ಬಟ್ಟೆನ ಹಾಕಿದ್ದೀನಿ.
ಓಯ್, ನೀನು ಕಳೆ ಶರ್ಟ್ ಇಕ್ಕೊಂಡು ಕುಂತಿದೀಯ?
ನೋಡಿದ್ರಲ್ಲ ಫ್ರೆಂಡ್ಸ್, ನಾನೇ ವೀಡಿಯೋದಲ್ಲಿ ಕೇಳ್ತಾ ಇದ್ದೀನಿ, ಓಯ್ ನೀನೇ ಕಳೆ ಟೀ ಶರ್ಟ್ ಇಕ್ಕೊಂಡು ಕುಂತಿದ್ದೀಯ ಅಂತ. ಅವರಷ್ಟೇ ಹಬ್ಬ ಬಂತು ಅಂದರೆ ಹೊಸ ಬಟ್ಟೆ ಇಕ್ಕೋಬೇಕು. ಒಂದ್ಸರಿ ಹೊಸ ಬಟ್ಟೆ ಇಕ್ಕೊಂಡು ಚೆನ್ನಾಗಿರ್ತಾರೆ. ಇವತ್ತೇನು ತುಂಬ ಸಿಂಪಲಾಗಿ ಪೂಜೆ ಮಾಡಿದ್ವಿಲ್ವ, ಅವ್ರು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಪೂಜೆನೇ ಮಾಡಿದ್ವಿ. ಅದಕ್ಕೆ ಸುಮ್ಮನೆ ಹಾಗೆ ಕೈ ಮುಗ್ದು ಇವಾಗ ಊಟ ಎಲ್ಲನೂ ಸಹಿತ ಆಯಿತು. ವಡೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡ್ತಿರ್ಬೋದು, ವಡೆ ಸ್ವಲ್ಪ ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ತುಂಬ ಲೇಟಾಗುತ್ತೆ ಅಂತ ನಾವು ಸ್ವಲ್ಪ ಮಧ್ಯಾಹ್ನಕ್ಕೆಲ್ಲ ಊಟ ಮಾಡ್ಕೊಂಡ್ಬಿಟ್ವಿ. ಇದು ಸಂಜೆಗೆ ವಡೆ ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ರುಬ್ಬಿಟ್ಟಿದ್ದಾರೆ ಅಂತ. ಮಸಾಲೆ ತುಂಬ ಚೆನ್ನಾಗಿ ರುಬ್ಬಿ ಇಟ್ಟು ಮಾಡಿದ್ದಾರೆ. ಇದಕ್ಕೆ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕಿದ್ರೆ ವಾವ್, ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ, ನುಗ್ಗೆ ಸೊಪ್ಪು ಅದೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಕ್ಕ ಕಡಲೆ ಬೀಜ ಹಾಕಿದ್ದಾರೆ, ಆದರೆ ನುಗ್ಗೆ ಸೊಪ್ಪು ಇಲ್ಲೆಲ್ಲೂ ಸಿಗೋಲ್ಲ ಅಲ್ವಾ, ಅದಕ್ಕೋಸ್ಕರನೇ ಬೇಗನೆ ಮಾಡೋಣ ಅಂತ ವಡೆನ ಬಿಸಿ ಬಿಸಿಯಾಗಿ ಸಂಜೆ ಮಕ್ಕಳು ಆದರೆ ಎತ್ಕೊಂಡು ತಿಂತಾರೆ ಅಂತ ಬೇಗನೆ ಮಾಡ್ತಾಯಿದ್ದೀವಿ. ವಡೆ ಹಿಟ್ಟು ಸಹಿತ ತುಂಬ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಮಕ್ಕಳೆಲ್ಲ ಇದ್ದಾರಲ್ವ, ಜಾಸ್ತಿನೇ ಇದು ಮಾಡಿದ್ದೀವಿ ನಾವು. ಸ್ವಲ್ಪ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ಬೇಳೆ ಮಾತ್ರ ತುಂಬ ನೆಂದಿರೋದ್ರಿಂದ ಜಾಸ್ತಿ ಹಿಟ್ಟಾಗ್ಬಿಡ್ತು, ಅದಕ್ಕೋಸ್ಕರನೇ ಜಾಸ್ತಿ ಆಗಿದೆ. ನಮ್ಮನೇಲೇನು ವಡೆ ಅಂದರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ಮಕ್ಕಳೆಲ್ಲ ತಿಂತಾರೆ. ನನಗೂ ಅಷ್ಟೇ ವಡೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ.
ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ನಮ್ಮ ಅಕ್ಕನೇ ಮಾಡ್ತಾಯಿದ್ದಾಳೆ, ನಾನೇನು ಅಡುಗೆ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಎಲ್ಲದೂ ಸಹಿತ ನಮ್ಮ ಅಕ್ಕನೇ ಮಾಡ್ತಾಯಿದ್ದಾಳೆ ಅಂತಲೇ ಹೇಳ್ಬೋದು. ಅವಳು ಈಗಲಿಂದಲ್ಲ, ಚಿಕ್ಕ ವಯಸ್ಸಿಂದಲೂ ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ. ಮತ್ತು ನಾನು ಚಿಕ್ಕ ಪಾಪು ಇದ್ದಾಗ ನಮ್ಮಮ್ಮ ಕೆಲ್ಸಕ್ಕೆ ಹೋಗೋರು, ನಮ್ಮಕ್ಕ ಎತ್ಕೊಂಡು ಅವಳು ಸಹಿತ ಚಿಕ್ಕ ಹುಡುಗಿ ಒಂದು 4-5ನೇ ಕ್ಲಾಸಲ್ಲೇ ನನ್ನ ಎತ್ಕೊಂಡು ಆಟ ಆಡಿಸೋಳು ಮತ್ತು ಕೆಲಸ ಎಲ್ಲ ಮಾಡೋಳು. ಆ ಚಿಕ್ಕ ವಯಸ್ಸಲ್ಲೇ ಕೆಲಸ ಎಲ್ಲ ಮಾಡಿ ನನ್ನ ಚಿಕ್ಕ ವಯಸ್ಸಲ್ಲಿ ರೆಡಿ ಮಾಡಿ ಎತ್ಕೊಂಡು ಅವಳೇ ನಮ್ಮಮ್ಮ ಕೆಲ್ಸಕ್ಕೆ ಹೋದಾಗಲೆಲ್ಲ ಬೆಳೆಸಿದ್ದು ಅಂತಲೇ ಹೇಳ್ಬೋದು. ಆಗಲೆಲ್ಲ ತುಂಬ ಕಷ್ಟ ಅಲ್ವಾ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಹಾಗೆ ಅಲ್ವಾ, ಎಲ್ಲದು ಸಹಿತ ಪ್ರಾಬ್ಲಮ್ ಬಂದಿರುತ್ತೆ. ಅದಕ್ಕಾಗಿ ನಮ್ಮ ಅಕ್ಕನೇ ನನ್ನ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡ್ರು. ಚೆನ್ನಾಗಿ ಚಿಕ್ಕ ವಯಸ್ಸಲ್ಲಿ ಎತ್ಕೊಂಡು ಓಡಾಡ್ತಿದ್ಲಂತೆ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನಿನ್ನಂತೂ ಎಷ್ಟು ಎತ್ಕೊಂಡು ಓಡಾಡಿದ್ದಳೋ ಪಾಪ, ಆಗದೆ ಹೋದರೂ ಸೊಂಟದ ಮೇಲೆ ಹಾಕ್ಕೊಂಡು ಎತ್ಕೊಂಡು ಓಡಾಡೋಳು ಅಂತ ಹೇಳ್ತಾ ಇರ್ತಾರೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ವಡೆನೂ ಸಹಿತ ರೆಡಿ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ ಮಾತ್ರ. ಎಣ್ಣೆ ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತು ಎಣ್ಣೆ ತಂದ್ವಿ, ಹಾಕಿದ್ದಾಳೆ, ಸ್ವಲ್ಪ ಪರವಾಗಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿದೆ. ತುಂಬ ಗಟ್ಟಿಯಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಮತ್ತು ನಾಳೆ ಮಿಕ್ಕಿದ್ರೆ ಸಹಿತ ಗಟ್ಟಿಯಾಗಿರುತ್ತೆ ಅಂತ ನಮ್ಮ ಅಕ್ಕ ಈ ರೀತಿಯಾಗಿ ತುಂಬ ಚೆನ್ನಾಗಿ ಬೇಯಿಸ್ತಾ ಇದ್ದಾಳೆ. ಒಳಗಡೆದೆಲ್ಲ ಕಡಲೆಬೇಳೆಲ್ಲ ಚೆನ್ನಾಗಿ ಬೇಯಲಿ ಅಂತ ಈ ರೀತಿಯಾಗಿ ಬೇಯಿಸಿದ್ದಾಳೆ. ಫೈನಲಾಗಿ ಒಂದು ಸರಿ ಒಂದು ಟ್ರಿಪ್ ಆಯಿತು ಅಂತಲೇ ಹೇಳ್ಬೋದು. ಒಂದೊಂದು ಟ್ರಿಪ್ ಆಗ್ತಿದ್ದಂಗೆ ಮಕ್ಕಳೆಲ್ಲ ಬಂದು ತಿಂತಾ ಇರೋರು, ಯಾಕಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನನಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಹಾಕಿರ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಕರಿಬೇವೆಲ್ಲ ಹಾಕಿ ಎಲ್ಲದೂ ಸಹಿತ ರುಬ್ಬಿ ಮಾಡಿರ್ತೀವಲ್ಲ, ಚೆನ್ನಾಗಿರುತ್ತೆ. ಇವಾಗ ಒಂದು ಟ್ರಿಪ್ ಆಗಿದೆ, ಇನ್ನೊಂದು ಟ್ರಿಪ್ಪು ಸಹಿತ ಬಿಡ್ತಾ ಇದ್ದಾರೆ. ವಡೆ ತುಂಬ ಜಾಸ್ತಿ ಹಿಟ್ಟಿತ್ತು, ಜಾಸ್ತಿ ಹೊತ್ತು ನಿಂತ್ಕೊಂಡು ನಮ್ಮ ಅಕ್ಕ ಮಾಡ್ತಾಯಿದ್ಲು. ನನ್ನ ಕೈಲಾಗಿರೋ ಜಾಸ್ತಿ ಹೊತ್ತು ಸ್ವಲ್ಪ ರೆಸ್ಟ್ ತಗೊಂಡು ನಾನು ಮಾಡಬೇಕಿತ್ತು. ಆದರೆ ನಮ್ಮ ಅಕ್ಕ ಬಂದಿರೋದ್ರಿಂದ ಇವತ್ತು ಅಡುಗೆ ಎಲ್ಲ ಸಹಿತ ನಮ್ಮ ಅಕ್ಕನೇ ಮಾಡಿದ್ದಾಳೆ. ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲ, ಪರ್ಫೆಕ್ಟಾಗಿತ್ತು ಅಂತಲೇ ಹೇಳ್ಬೋದು. ಸಾಂಬಾರೇನು ತೋರಿಸಿಲ್ಲ ಫ್ರೆಂಡ್ಸ್, ಆ ಸಾಂಬಾರು ಅವರೆಕಾಳು ಸಾಂಬಾರೇ ಮಾಡಿದ್ವಿ, ಅವರೆಕಾಳು ಹುಳಿ ಸಾಂಬಾರು ಮಾಡಿದ್ವಿ. ಮತ್ತು ಮಾಮೂಲಿ ಅನ್ನ ಸಾಂಬಾರು ಮತ್ತು ಅವರೆಕಾಳು ಬೇಯಿಸಿದ್ದು, ಕಡಲೆಕಾಯಿ ಬೇಯಿಸಿದ್ದೆಲ್ಲ ಇತ್ತು ಅಲ್ವಾ, ಹಾಗೆ ಸಿಂಪಲಾಗೆ ಊಟನ ಹಬ್ಬನ ಮಾಡಿದ್ದೀವಿ. ನೀವು ಯಾವ ರೀತಿ ಹಬ್ಬ ಆಚರಣೆ ಮಾಡಿರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಎಲ್ರಿಗೂ ಸಹಿತ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಸಹಿತ ಒಳ್ಳೆಯದಾಗಲಿ, ಈ ವರ್ಷ ಎಲ್ರಿಗೂ ಸಹಿತ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಅಷ್ಟೇ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ನೀವು ಈ ವಿಡಿಯೋನ ಸ್ವಲ್ಪನಾದರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಂಜಾಯ್ ಮಾಡಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಸಹಿತ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾವ ರೀತಿ ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ ಆಯಿತಾ. ನೀವು ಕಮೆಂಟ್ ಮಾಡದೆ ಹೋದರೆ ನನಗೆ ಗೊತ್ತಾಗೋದಿಲ್ಲ, ಓ ಇವರು ವಿಡಿಯೋ ನೋಡ್ತಾ ಇದ್ದಾರೆ ಇಲ್ವೋ ಅಂತ. ಅದಕ್ಕೋಸ್ಕರನೇ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.